ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ಬೆಂಗಳೂರು ರವರ ಮಾರ್ಗದರ್ಶನದೊಂದಿಗೆ ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ನಲ್ಲಿ ಕೃಷಿ ಜಮೀನಿಗೆ ಸಂಬಂಧಿಸಿದ ಮಾರ್ಗಸೂಚಿ ಮೌಲ್ಯವನ್ನು ತಿಳಿಯುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವು ನಿಮ್ಮ ಸ್ಥಿರಾಸ್ತಿಯ ಮಾರ್ಗಸೂಚಿ ಮೌಲ್ಯವನ್ನು ತಿಳಿದುಕೊಳ್ಬೇಕಾ? ಹಾಗಾದರೆ ಈ ವಿಡಿಯೋವನ್ನ ಗಮನವಿಟ್ಟು ನೋಡಿ. ಕರ್ನಾಟಕ ರಾಜ್ಯದ ಪ್ರಸ್ತುತ ಚಾಲ್ತಿಯಲ್ಲಿರುವ ಕೇಂದ್ರ ಮೌಲ್ಯಮಾಪನ ಸಮಿತಿಯು ಅನುಮೋದಿಸಿದ ಸ್ಥಿರಾಸ್ತಿಗಳ ಮಾರ್ಗಸೂಚಿ ಮೌಲ್ಯವನ್ನು ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ನಲ್ಲಿ ತಿಳಿಯಲು ಅಂತರ್ಜಾಲ ಸಂಪರ್ಕವಿರುವ ಗಣಕಯಂತ್ರದಿಂದ H T T P S colon double slash Kaveri online dot Karnataka dot G O V dot in ವೆಬ್ಸೈಟ್ಗೆ ಪ್ರವೇಶ ಮಾಡಬೇಕು. ಪ್ರವೇಶಿಸಿದ ನಂತರ ನೀವು ನಿಮ್ಮ ಸ್ಕ್ರೀನ್ನಲ್ಲಿ ಕಾಣಿಸ್ತಾ ಇದೆ, ನಾವೀಗ ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ನಲ್ಲೇ ಇದ್ದೇವೆ. ಇದರಲ್ಲಿ ನಮ್ಮ ಜಮೀನಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಲ್ಲಿ ನಮ್ಮ ಮಾರ್ಗಸೂಚಿ ಮೌಲ್ಯವನ್ನು ತಿಳಿದುಕೊಳ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಾವೇರಿ ಸರ್ವಿಸ್ ಪೋರ್ಟಲ್ನ ಕೆಳಭಾಗದಲ್ಲಿ ಬರುವಂತಹ service for guest user option ಅಲ್ಲಿ ಕೆಳಗಡೆ ನೋ your property valuation ಎನ್ನುವ ಒಂದು ಆಪ್ಷನ್ ಕಾಣಿಸ್ತಾ ಇದೆ. ಅದನ್ನ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ನಂತರ ನಿಮಗೆ ವ್ಯಾಲ್ಯೂಯೇಷನ್ ಡೀಟೇಲ್ಸ್ ಎಂಬ ಒಂದು ಪರದೆ ಕಾಣಿಸ್ತಾ ಇದೆ. ಈ ವ್ಯಾಲ್ಯೂಯೇಷನ್ ಡೀಟೇಲ್ಸ್ ನಲ್ಲಿ ಬೇಸಿಕ್ ಸರ್ಚ್ ಮತ್ತು ಅಡ್ವಾನ್ಸ್ ಸರ್ಚ್ ಎಂಬ ಎರಡು ಆಪ್ಷನ್ ಇದೆ. ನಾನು ಬೇಸಿಕ್ ಸರ್ಚ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನಿಮ್ಮ ಜಮೀನು ಯಾವ ಜಿಲ್ಲಾ ವ್ಯಾಪ್ತಿಯಲ್ಲಿದೆ ಅನ್ನೋದನ್ನ ನೀವು ಗಮನಿಸ್ಕೊಳ್ಬೇಕು. ಆ ಜಿಲ್ಲೆಯನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಉದಾಹರಣೆಗೆ ನಾನು ಶಿವಮೊಗ್ಗ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹೆಬ್ಬಂಡಿ ಎಂಬ ಒಂದು ಗ್ರಾಮವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಗ್ರಾಮದ ತಾಲೂಕಾ ಮತ್ತು ಹೋಬಳಿ ಆಟೋಮೆಟಿಕಲಿ ತಗೊಂಡಿದೆ. ಅದಾದ ನಂತರ ಹೆಬ್ಬಡ್ಡಿ ಗ್ರಾಮದ ನನ್ನ ಜಮೀನಿನ ಚಹರೆ ಎಂತಹದ್ದು, ಯಾವುದು ಅಗ್ರಿಕಲ್ಚರ್ ಅಥವಾ ನಾನ್ ಅಗ್ರಿಕಲ್ಚರ್. ನಾನು ಅಗ್ರಿಕಲ್ಚರ್ ಪ್ರಾಪರ್ಟಿಗೆ ಚೆಕ್ ಮಾಡ್ತಿರೋದ್ರಿಂದ ನಾನು ಅಗ್ರಿಕಲ್ಚರ್ ಪ್ರಾಪರ್ಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಟೋಟಲ್ ಏರಿಯಾ, ಆ ನನ್ನ ಜಮೀನು ಎಷ್ಟು ವಿಸ್ತೀರ್ಣ ಹೊಂದಿದೆ. ಉದಾಹರಣೆಗೆ ಒಂದ್ ಎಕರೆನಾ ಎರಡು ಎಕರೆನಾ ಇದ್ರೆ ನೀವು ಒನ್ ಅಂತ ಟೈಪ್ ಮಾಡಿ ಎಕರ್ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಟೂ ಅಂತ ಸೆಲೆಕ್ಟ್ ಮಾಡಿ ಅಥವಾ ಟೂ ಎಕರ್ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಒಂದ್ ವೇಳೆ ನಿಮ್ಮ ಜಮೀನಿನ ಏರಿಯಾ ಒಂದು ಎಕರೆ ಇಪ್ಪತ್ತು ಗುಂಟೆ ಇದ್ದ ಪಕ್ಷದಲ್ಲಿ ನೀವು ಗುಂಟೆ ಲೆಕ್ಕದಲ್ಲಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಉದಾಹರಣೆಗೆ ನನ್ನ ಹತ್ರ ಅರ್ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿದೆ ಅಂತಂದ್ರೆ ಅದರ ಒಟ್ಟು ವಿಸ್ತೀರ್ಣ ಅರವತ್ತು ಗುಂಟೆಗಳಾಗುತ್ತೆ. ನಾನು ಅರವತ್ತು ಅಂತ ಹೇಳಿ ಮೆನ್ಷನ್ ಮಾಡಿ ಗುಂಟೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಡಿಸ್ಪ್ಲೇ ವ್ಯಾಲ್ಯೂಯೇಷನ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಡಿಸ್ಪ್ಲೇ ವ್ಯಾಲ್ಯೂಯೇಷನ್ ಕ್ಲಿಕ್ ಮಾಡಿದಾಗ ಆ ಜಮೀನು ತರಿ ಭಾಗ ಆಯಿತು ಅಥವಾ ಖುಷ್ಕಿ ಜಮೀನಾ ಅಂತ ಹೇಳಿ ಕೇಳ್ತಾ ಇದೆ. ನನ್ನ ಜಮೀನು ಖುಷ್ಕಿ ಆಗಿದ್ರೆ, ನೀರಾವರಿ ಸೌಕರ್ಯ ಇಲ್ಲದೆ ಒಣಭೂಮಿ ಆಗಿದ್ರೆ ಖುಷ್ಕಿ ಜಮೀನಾಗಿ ಅಥವಾ ಡ್ರೈ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋತೀನಿ. ಅಥವಾ ಭಾಗ ಆಯ್ತು, ಅದರಲ್ಲಿ ತೋಟ ತರ ಏನಾದ್ರೂ ಮಾಡ್ಕೊಂಡಿದ್ರೆ ಅದನ್ನ ತೋಟ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ನೀರಾವರಿ ಇದ್ರೆ ನೀರಾವರಿ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಈಗ ಉದಾಹರಣೆಗೆ ನಾನು ಡ್ರೈ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಕೆಳಗಡೆ ಅನಕ್ಷರ್ ರೂಲ್ಸ್ ನಿಮ್ಗೆ ಕಾಣಿಸ್ತಾ ಇದೆ.
ಜಮೀನು ಎರಡು ಭಾಗದಲ್ಲಿ ರಸ್ತೆ ಇದೆಯಾ, ಕಾರ್ನರ್ ಜಮೀನ, ಇಂಡಸ್ಟ್ರಿಯಲ್ ಪರ್ಪಸ್ ಆಗಿರುವಂತಹ ಜಮೀನ, ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇಗೆ ಹೊಂದಿಕೊಂಡಂತಿದೆಯಾ, ಈ ರೀತಿಯಾದ ಸುಮಾರು ಹನ್ನೊಂದು ಅಂಶಗಳನ್ನ ನಿಮಗೆ ಇಲ್ಲಿ ತೋರಿಸ್ತಾ ಇದೆ. ಈ ಹನ್ನೊಂದು ಅಂಶಗಳಲ್ಲಿ ನಿಮ್ಮ ಜಮೀನು ಯಾವ ವ್ಯಾಪ್ತಿಗೆ ಒಳಪಡತ್ತೆ ಅದನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಎಸ್ ಆರ್ ನೋ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ನೀವು ವ್ಯಾಲ್ಯೂಯೇಟ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ವ್ಯಾಲ್ಯೂಯೇಟ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ಪ್ರಸ್ತುತ ಕರ್ನಾಟಕ ರಾಜ್ಯದ ಕೇಂದ್ರ ಮೌಲ್ಯಮಾಪನ ಸಮಿತಿಯು ಅನುಮೋದಿಸಿದ ಸ್ಥಿರಾಸ್ತಿಯ ಮಾರ್ಗಸೂಚಿ ಮೌಲ್ಯ ನಿಮಗೆ ಕಾಣಿಸ್ತಾ ಇದೆ. ಅಂದ್ರೆ ಆ ಗ್ರಾಮದ ಮಾರ್ಗಸೂಚಿ ಮೌಲ್ಯ ಹದಿನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಇದೆ ಅರವತ್ತು ಗುಂಟೆ ಜಮೀನಿಗೆ. ಈ ವಿಡಿಯೋ ಮೂಲಕ ನಿಮ್ಮ ಜಮೀನಿನ ಮಾರು ಮಾರ್ಗಸೂಚಿ ಮೌಲ್ಯವನ್ನ ತಿಳಿಯುವಂತಹ ತಿಳಿಸುವಂತಹ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು.